ಲೋಗಳೆಲ್ಲರಿಗೂ ನಮಸ್ಕಾರ, ಮೌನು ಚಾಲ್ಗೆ ಸ್ವಾಗತ. ಕಂಚಿ ಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್. ಹೌದು ಫ್ರೆಂಡ್ಸ್, ಪ್ರತಿದಿನ ವೀಡಿಯೋಸ್ಗಳೆಲ್ಲ ಅಪ್ಲೋಡ್ ಮಾಡ್ತಾ ಇರ್ತಾನಲ್ಲ. ಸೊ ಈ ದಿನದ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತಾ ಇರುವಂತಹ ಸೀರೆಗಳು ಬಂದ್ಬಿಟ್ಟು ಸೂಪರ್ ಆಗಿರುವಂಥ 2000 ರೂಪಾಯಿಂದ 3000 ರೂಪಾಯಿ ತನಕ ಇರುವಂಥ ಕಲೆಕ್ಷನ್ಸ್ಗಳಾಗಿರುತ್ತೆ. ಕ್ವಾಲಿಟಿ, ಡಿಸೈನ್ಸ್, ವೆರೈಟೀಸ್ ಎಲ್ಲ ಬಂದ್ಬಿಟ್ಟು ಟಾಪ್ ನಾಚ್ ಆಗಿದೆ. ತುಂಬಾನೇ ಒಳ್ಳೆ ಅಂಗಡಿ. 250 ರೂಪಾಯಿಂದ ಇಲ್ಲಿ ನಿಮಗೆ ಗಿಫ್ಟಿಂಗ್ ಸ್ಯಾರೀಸಿಂದ ವೆಡ್ಡಿಂಗ್ ಸ್ಯಾರೀಸ್ ತನಕ ಎಲ್ಲ ಥರದ ಸೀರೆಗಳು ಸಿಗುತ್ತೆ. ಇವಾಗ ಹಬ್ಬದ ಪ್ರಯುಕ್ತ ಹೊಸ ಹೊಸ ಕಲೆಕ್ಷನ್ಸ್ಗಳೆಲ್ಲ ಬಂದಿದೆ ವಿತ್ ಆಫರ್ ಪ್ರೈಸ್. ಯಾರಿಗಾದ್ರೂ ಬೇಕು ಅಂದರೆ ಆನ್ಲೈನ್ ಕೊರಿಯರ್ ಡನ್ಸೋ ಫೆಸಿಲಿಟಿ ಇದೆ. ಸಿಂಗಲ್ ಪೀಸ್ ಕೂಡ ನಿಮಗೆ ವರ್ಲ್ಡ್ ವೈಡ್ ಶಿಪ್ಪಿಂಗ್ ಕೂಡ ಮಾಡಿಕೊಡ್ತಾರೆ. ವಿಡಿಯೋ ಕಾಲ್ ಫೆಸಿಲಿಟಿ ಇದೆ. ಯಾರು ಬೇಕಾದರೂ ಎಷ್ಟು ಸೀರೆ ಬೇಕಾದರೂ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಹಲೋ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್, ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನೇಮ್ ಬಂದು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು Bengaluru Chickpet Rajatha Complex ಬರುತ್ತೆ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ವಂದನೆಗಳನ್ನ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಈ ನಮ್ಮ ಶಾಪ್ ಬಂದು ಶುಭಲಕ್ಷ್ಮಿ ಸಿಲ್ಕ್ಸ್ ಸೆಕೆಂಡ್ ಬ್ರಾಂಚ್ ಆಗಿರುತ್ತೆ. ಎರಡು ಶಾಪು Bengaluru Chickpet Rajatha Complex ಎಲ್ಲ ಬರುತ್ತೆ, ಬೇರೆ ಎಲ್ಲೂ ನಮ್ಮ ಶಾಪ್ ಬರಲ್ಲ. ಜೊತೆಗೆ ಇನ್ನೂ ಒಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು ಚಿಕ್ಕಪೇಟೆ ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ರೋಡ್ ಉದ್ದಕ್ಕೂ ಕರೆ ಇಡ್ತಾರೆ. ಜೊತೆಗೆ ನಮ್ಮ Rajatha Complex ಎಂಟ್ರಿ ಆಗಿ ಆ ಮೆಟ್ಲ ಹತ್ತ ಟೈಮಲ್ಲಿ ಕೂಡ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ. ಆ ಮೆಟ್ಲ ಹತ್ರ ದಯವಿಟ್ಟು ಯಾರನ್ನು ಕೇಳಕ್ ಹೋಗ್ಬೇಡಿ ಶುಭಲಕ್ಷ್ಮಿ ಸಿಲ್ಕ್ಸ್ ಎಲ್ಲಿದೆ ಅಂತ. ಆ ಮೆಟ್ಲತ್ತಿ ಒಳಗಡೆ ಬರ್ಬೇಕು, ಯಾಕಂದ್ರೆ ನಮ್ಮದು ಫ್ರಂಟ್ ಸೈಡ್ ಅಲ್ಲಿ ಶಾಪ್ ಬರಲ್ಲ. ಆ ಮೆಟ್ಲು ಸ್ಪಾಟ್ ಅಲ್ಲಿ ನಮ್ಮ ಶಾಪ್ ಇಲ್ಲ. ಆ ಮೆಟ್ಲತ್ತಿ ಒಳಗಡೆ ಬರ್ಬೇಕು. ಒಳಗಡೆ ಬಂದ್ರೆ ಒಂದ್ ಮೂರ್ನಾಲ್ಕು ಶಾಪ್ ಬಿಟ್ಟು ಮುಂದೆ ಬರ್ತೀನಿ, ಫಸ್ಟ್ ಲೆಫ್ಟ್ ಅಲ್ಲಿ ನೋಡಿದ್ರೆ ಎದುರುಗಡೆ ಕಾಣಿಸುತ್ತೆ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ ಬೋರ್ಡೇ ಕಾಣಿಸುತ್ತೆ ನಿಮ್ಗೆ. ನಿಮ್ಗೆ ಇನ್ನೂ ಕನ್ಫ್ಯೂಷನ್ ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳ್ಸ್ಕೊಡ್ತೀವಿ. ಬನ್ನಿ ಇವತ್ತಿನ ವಿಡಿಯೋನ ಹ್ಯಾಪಿಯಾಗಿ ಸ್ಟಾರ್ಟ್ ಮಾಡೋಣ. ಈಗ ನಮ್ಮಲ್ಲಿ ನಿಮ್ಗೆ ಬ್ಲೌಸ್ ಸ್ಟಿಚಿಂಗ್ ವರ್ಕ್ ಕೂಡ ಇದೆ.
Okay sir.
ಹಾಗಾಗಿ ಫಸ್ಟ್ ನಾನು ನಿಮ್ಗೆ ಬ್ಲೌಸ್ ಸ್ಟಿಚಿಂಗ್ ತೋರಿಸ್ಬಿಡ್ತೀನಿ.
Yes sir.
ನಮ್ಮಲ್ಲಿ ಜಸ್ಟ್ ಇದು ತೋರಿಸ್ತಾ ಇರೋದು ಶಾಂಪಲ್ಗೋಸ್ಕರ.
Sample.
ನಮ್ಮಲ್ಲಿ ವರ್ಕ್ ಮಾಡ್ತಾರೆ ಅನ್ನೋದು ಒಂದೇ ಒಂದು ಶಾಂಪಲ್ಗೋಸ್ಕರ ಇದನ್ನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ.
Yes, obviously. So friends, ನೋಡ್ತಾ ಇದ್ರಲ್ಲ ಎಷ್ಟು ಬ್ಯೂಟಿಫುಲ್ ಆಗಿರುವಂಥ ಸೀರೆಗಳು ಅಂತ, ಸಾರಿ ಬ್ಲೌಸ್ ಸ್ಟಿಚಿಂಗ್ ಅಂತ. ಈ ಥರ ಏನಾದರೂ ನಿಮ್ಗೇನಾದರೂ aari work, gown stitching, blouse stitching ಎಲ್ಲ ಮಾಡಬೇಕು ಅಂದರೆ ಡೆಫಿನೆಟ್ ಆಗಿ ನೀವು ಇಲ್ಲೇ ಬಂದು ಮಾಡಿಸ್ಕೊಬೋದು. ನಿಮ್ಮ ಓನ್ ಸ್ಯಾರೀಸ್ಗಳನ್ನ ತೊಗೊಂಬನ್ನಿ. ಲೈಕ್ ಆಲ್ರೆಡಿ ನೀವೇನಾದರೂ ಎಲ್ಲಾದರೂ ಪರ್ಚೇಸ್ ಮಾಡಿದ್ದೀರಾ ಅಂದ್ರೂ ಕೂಡ ನೀವು ಇಲ್ಲಿ ತೊಗೊಂಬಂದು.
ತೊಂದ್ರೆ ಇಲ್ಲ, ತಗೊಂಬನ್ನಿ. ಜೊತೆಗೆ ಇನ್ನೊಂದೇನಂದ್ರೆ ನಮ್ಮಲ್ಲೂ ಕೂಡ ಸಾಕಷ್ಟು ವೆರೈಟೀಸ್ಗಳು ಸಾರಿಗಳಿದೆ. ಬೇಕಾದ್ರೆ ಇಲ್ಲೇ ಬೈ ಮಾಡಿ ಕೂಡ ನೀವು ಸ್ಟಿಚ್ ಮಾಡಿಸ್ಕೋಬಹುದು.
ಓಕೆ. ಅಥವಾ ನಿಮ್ಮ ಓನ್ ಐಡಿಯಾಸ್ಗಳೇನಾದರೂ ಇದ್ರು ಅಂದರೆ ಅದೇ ಥರನೇ ಮಾಡ್ಕೊಡ್ತಾರೆ.
ಹೌದು
ಎಸ್ಪೆಷಲಿ ಈ ಬೀಡ್ಸ್ಗಳ ಬಗ್ಗೆ ಹೇಳಬೇಕು, ತುಂಬ ವರ್ಷ ಆದರೂ ಸಹ ಇದು ಯಾವುದೋ ಬ್ಲ್ಯಾಕ್ ಆಗಲ್ಲ, ಫೇಡ್ ಆಗಲ್ಲ, ಅಷ್ಟು ಸೂಪರ್ ಆಗಿ ಒಳ್ಳೆ ಕ್ವಾಲಿಟಿಯಲ್ಲಿ ಮಾಡಿಕೊಟ್ಟಿದ್ದಾರೆ. ಸೊ ಸೀರೆಗಳನ್ನ ತೋರಿಸ್ತೀರಾ ಸರ್?
ಎಸ್, ನಿಮಗೆ ತೋರ್ಸನೆ 2000 ರುಪೀಸ್ ಅಲ್ಲಿ ಒಂದು ಬ್ಯೂಟಿಫುಲ್ ಐಟಮ್ ಸಖತ್ತಾಗಿದೆ ಮೇಡಮ್. ಸಾರಿ ವೆರೈಟಿ ಅಂತ ಕ್ಲಾಸ್ ಆಗಿದೆ.
ಓಕೆ,
2000 ರೂಪಾಯಿ ರೇಂಜಲ್ಲಿ ಬರುತ್ತೆ ಮೇಡಮ್ ಇದು.
ವಾವ್.
ಈ ಬಟ್ಟೆ ಫೀಲ್ ಮಾಡಿ ತಗೋಬೇಕು ನೀವು, ಅಷ್ಟು ಚೆನ್ನಾಗಿದೆ. ಕ್ಲಾತ್ ಅಂತೂ ತುಂಬಾನೇ ವೆರೈಟಿ ಆಗಿದೆ ನೋಡಿ. ಇದೆಲ್ಲ ಬಂದ್ರೆ ನಿಮಗೆ 2000 ರುಪೀಸ್ ಮೇಡಮ್, 2000 ರೂಪಾಯಿ ಮೇಡಮ್ ಇದು.
2000 ರೂಪಾಯಿ. ವಾವ್.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ 2000 ರೂಪಾಯಿಗೆ ಎಷ್ಟು ಸೂಪರ್ ಆಗಿದೆ ಅಂತ. ಈ ಸೀರೆಗಳು ಯಾರಿಗಾದ್ರು ಬೇಕಾ? ಎಸ್, ನೀವು ಕೂಡ ಬನ್ನಿ ನೋಡಿ, ಖರೀದಿ ಮಾಡ್ಕೊಳ್ಳಿ. ಅಂಡ್ ಸರ್ ಹತ್ರ ಬಂದ್ಬಿಟ್ಟು 250 ರೂಪಾಯಿಂದ 50,000 ರೂಪಾಯಿ ತನಕ ಎಲ್ಲಾ ಥರದ ವೆರೈಟೀಸು ಇದೆ. ಸೊ ಈ ಸೀರೆಗಳಲ್ಲಿ ಯಾವ್ದಾದ್ರು ಇಷ್ಟ ಆಯ್ತಾ, ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಪ್ರತಿದಿನ ಬೆಳಗ್ಗೆ ಶಾರ್ಪ್ ಆಗಿ ಇವ್ರ ವಿಡಿಯೋಸ್ಗಳು ಅಪ್ಲೋಡ್ ಆಗ್ತಾ ಇರ್ತವೆ.
ಹೌದು
ಸೊ ಹೊಸ ಹೊಸ ಕಲೆಕ್ಷನ್ಸ್ ಎಲ್ಲಾನು.
ನೋಡಿ, ಇದೆಲ್ಲ ಬಂದು 2000 ರುಪೀಸ್ ಆಗುತ್ತೆ. ನಮ್ಮಲ್ಲಿ ಇನ್ನೊಂದೇನಂದ್ರೆ ಮೇಡಮ್ ಅಂದ್ರೆ 10 ಪೀಸ್ ಮೇಲೆ ಮಾಡಿ, 10 ಪೀಸ್ ಮೇಲೆ ಮಿಸ್ ಮ್ಯಾಚ್ ಮಾಡಿ ವೆರೈಟೀಸ್ ತಗೊಂಡ್ರೆ ನಿಮ್ಗೆ ಇದನ್ನೇ ತಗೋಬೇಕು ಅಂತ ಹೇಳಿ ಯಾವ್ದಾರು ತಗೊಳ್ಳಿ, ಮಿಸ್ ಮ್ಯಾಚ್ ಮಾಡಿ 10 ಪೀಸ್ ತಗೊಳ್ಳಿ, 10% ಇನ್ಸ್ಟೆಂಟ್ಲಿ ಡಿಸ್ಕೌಂಟ್ ಕೂಡ ಕೊಡ್ತೀವಿ ನಮಗೆ.
ಹಾಂ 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 okay, super
ಜೊತೆಗೆ 25,000 ರೂಪಾಯಿ ಮೇಲೆ ಬಿಲ್ ಮಾಡಿದ್ರೆ ಒಂದ್ ಸಾರಿ ಗಿಫ್ಟ್ ಕೂಡ ನಾವು ನಿಮಗೆ ಕೊಡ್ತಾ ಇದೀವಿ.
super sir. So friends, ಕೇಳಿದ್ರಲ್ಲ ಎಷ್ಟು ಸೂಪರ್ ಆಗಿರುವಂಥ ಆಫರ್ ಅಂತ. ಈ ಸೀರೆಗಳೆಲ್ಲ ಬೇಕಾ? ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
Tissue
Premium quality tissue, yes, all time favourite ಅಲ್ಲ ಸರ್?
quality ಎಸ್ ಮೇಡಮ್, ಸಖತ್ತಾಗಿದೆ.
ಇವಾಗ ತುಂಬಾ ಟ್ರೆಂಡಲ್ಲಿ ನಡೀತಾ ಅದ.
ಹೌದು, ಇದು ಬಂದು ನಿಮಗೆ 2300 rupees madam, 2300 ರೂಪಾಯಿ.
2300 ರೂಪಾಯಿ.
ಈ ಸಲ ಇದ್ರ ಜೊತೆನಲ್ಲಿ ವೈಟ್ ಟಿಶ್ಯೂ ಕೂಡ ಕೊಡ್ತಾ ಇದ್ದೀನಿ ನಿಮಗೆ.
ನನಗೆ ಪರ್ಸ್ನಲ್ ಆಗಿ ಟಿಶ್ಯೂ ಸಿಲ್ಕ್ ಸ್ಯಾರಿ ಸಿಕ್ಕಾಪಟ್ಟೆ ಇಷ್ಟ. ಯಾಕಪ್ಪ ಅಂದ್ರೆ ಇದು ನೋಡಿದ ತಕ್ಷಣ ಅರೆ ವಾವ್ ಅನ್ನೋ ಥರ ಇರುತ್ತೆ. ಸೊ ಈ ಸ್ಯಾರಿಗಳೆಲ್ಲ ಏನ್ ನೋಡ್ತಾ ಇದ್ರ, ಇದೆಲ್ಲ ಬಂದ್ಬಿಟ್ಟು ನಿಮಗೆ ಕಾಸ್ಟ್ಲಿ ರೇಂಜಲ್ಲಿ ಬರುತ್ತವಲ್ಲ, ಲೈಕ್ ಒಂದು 6,000, 7,000, 10,000 ರೇಂಜಸ್ ಅಲ್ಲಿ ಬರುವಂತಹ ಸೀರೆಗಳನ್ನ ಸೇಮ್ ಟು ಸೇಮ್ ಇಮಿಟೇಟ್ ಮಾಡಿ ಯಾವುದೇ ರೀತಿಯಾದ ಲೈಕ್ ಕ್ವಾಲಿಟಿ ಕಾಂಪ್ರಮೈಸ್ ಇಲ್ಲದೆ ಸೂಪರ್ ಮಾಡ್ಕೊಟ್ಟಿದ್ದಾರೆ. ಸೊ ಯಾರಿಗಾದ್ರೂ ಈ ಸೀರೆಗಳೆಲ್ಲ ಬೇಕಾ? ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ನೋಡ್ತಾ ಇದ್ರ ಪ್ಯಾಸ್ಟಲ್ ಕಲರ್ಸ್ ಇದೆ, ಡಾರ್ಕ್ ಕಲರ್ಸ್ ಇದೆ. ಸೊ ಯಾರಿಗೆ ಬೇಕಾದ್ರೂ ಎಷ್ಟು ಪೀಸ್ ಬೇಕಾದ್ರೂ ನೀವು ಬಂದು ಧಾರಾಳವಾಗಿ ಪರ್ಚೇಸ್ ಮಾಡ್ಕೊಬೋದು.
ಇದೆಲ್ಲ ಬಂದು ನಿಮಗೆ 2300 rupees madam. ಈ ಸಲ ವೈಟ್ ಟಿಶ್ಯೂ ಕೂಡ ಕೊಡ್ತಾ ಇದೀನಿ.
ಹಾ,
ವೆರೈಟಿ ಆಫ್ ಕಲೆಕ್ಷನ್ಸ್ ಸಖತ್ತಾಗಿದೆ ಸಾರೀಸ್.
yes,
ಒಂದೊಂದು ಸಾರಿನೂ ಕೂಡ ಬಹಳ ಚೆನ್ನಾಗಿ ಬರುತ್ತೆ. ಒಂದು ಟಿಶ್ಯೂ ಸಾರಿ ಅಂತೂ ಬಹಳನೇ ವೆರೈಟಿ ಆಗಿದೆ ಈ ಸಲ. ಇದೆಲ್ಲ ಬಂದು ನಿಮಗೆ 2300 rupees madam.
wow. So friends, 2300 ರುಪೀಸ್ಗೆ ಈ ಸ್ಯಾರೀಸ್ಗಳೆಲ್ಲ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಬ್ರೊಕೆಟ್ ಸಾರಿ ಕೊಡ್ತೀನಿ, grand brocade saree, rich look ಇರೋಂಥದ್ದು.
ಎಸ್, ಮದುವೆ
ಇದು ಬಂದು ನೀವು ರಿಸೆಪ್ಷನ್ಗೆ ಆರಾಮಾಗಿ ಉಡ್ಬೋದು, ಅಷ್ಟು ಚೆನ್ನಾಗಿದೆ ವೆರೈಟಿ. ಇದ್ರ ಬೆಲೆ ಬಂದು ನಿಮಗೆ ಬರೀ 2500 ರುಪೀಸ್ ಕೊಡ್ತಾ ಇದೀನಿ ಮೇಡಮ್ ಈ ಸಲ.
2500 ರೂಪಾಯಿಗೆ ಬ್ರೊಕೆಟ್ ಸ್ಯಾರೀಸ್ಗಳು.
2500 ಬನ್ನಿ ಖರೀದಿ ಮಾಡಿ, ಸಖತ್ತಾಗಿದೆ ಐಟಮ್ ನೋಡಿ. ಕಲರ್ಸ್ ಒಂದಕ್ಕಿಂತ ಒಂದು ಚೆನ್ನಾಗಿ ಬರುತ್ತೆ. ಆಫರ್ ಪ್ರೈಸ್ ಅನ್ಕೊಳ್ಳಿ, ಸೂಪರ್ ವ್ಯಾಲ್ಯೂಯಬಲ್ ವೆರೈಟಿನ ನಾನು ನಿಮಗೆ ಬರೀ 2500 ರುಪೀಸ್ ಅಲ್ಲಿ ಈ ಸಲ ಕೊಡ್ತಾ ಇದ್ದೀನಿ. ಒಂದಕ್ಕಿಂತ ಒಂದು ಚೆನ್ನಾಗಿದೆ ಕಲರ್ಸ್ ನೋಡಿ, ಎಲ್ಲ latest colours ನೋಡಿ, complete latest.
So friends, ನೋಡ್ತಾ ಇರಲ್ಲ, 2500 ರುಪೀಸ್, 2500 ರೂಪಾಯಿ ನಿಮ್ಮ ಬಡ್ಜೆಟ್ ಆಗಿತ್ತು ಅಂದ್ರೆ ಈ ಥರ ತುಂಬಾನೇ ಗ್ರ್ಯಾಂಡ್ ಆಗಿರುವಂತಹ ಬ್ರೊಕೆಟ್ ಸಿಲ್ಕ್ ಸ್ಯಾರೀಸ್ಗಳನ್ನ ನೀವು ಖರೀದಿ ಮಾಡ್ಕೊಬೋದು. ತುಂಬಾನೇ ಚೆನ್ನಾಗಿದೆ ಕಲೆಕ್ಷನ್ಸ್ ಎಲ್ಲ.
ಇದೆಲ್ಲ ಬಂದು ನಿಮಗೆ 2500 rupees madam, beautiful item.
2500 ರೂಪಾಯಿಗೆ ಈ ಸ್ಯಾರಿ ಬಂದ್ಬಿಟ್ಟು ಸೂಪರ್ ವರ್ತಿ ಆಗಿರುತ್ತೆ. ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಒಂದು ಕುಟ್ಟು ಕಾಂಟ್ರಾಸ್ಟ್ ಸಾರಿ ಕೊಡ್ತಾ ಇದ್ದೀನಿ, ಸಖತ್ತಾಗಿದೆ ಮೇಡಮ್ ಸಾರಿ.
ಎಸ್. ಹ್ಮ್
ಕಾಂಟ್ರಾಸ್ಟ್ ಕೂಡ ಸೂಪರ್ ಆಗಿದೆ. ಇದ್ರ ಬೆಲೆ ಬಂದು ನಿಮಗೆ 2750 ರೂಪಾಯಿ ಆಗಿರುತ್ತೆ, 2750 ಅಷ್ಟೇ.
ಹ್ಮ್ ಅಯ್ಯೋ ವಾವ್,
ಮಸ್ತ್ ಸೆಲೆಕ್ಷನ್, ಸೂಪರ್ ಐಟಮ್.
ನಾನು ಲೈಕ್ ಯೂಶಲಿ 2800 ತಾನೇ ಇರುತ್ತೆ, ಅದನ್ನೇ ಅನ್ಕೊಂಡೆ, ನೋಡಿದ್ರೆ ಇನ್ನೂ ಕಡಿಮೆ ಬಂದಿದೆ.
ಕಲರ್ಸ್ ಗಳಂತೂ ಒಂದಕ್ಕಿಂತ ಒಂದು ಸಖತ್
ಸೊ ಇದೇ ಬಂದ್ಬಿಟ್ಟು ಸುಬ್ಬಲಕ್ಷ್ಮಿ ಸಿಲ್ಕ್ಸ್ ಅವರ ವಿಶೇಷತೆ ಅಂತಲೇ ಹೇಳ್ಬೋದು.
2750.
ಯೂಶಲಿ ಹೈಕ್ ಆಗ್ತವೆ ಪ್ರೈಸ್, ಬಟ್ ನಮ್ಮ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ ಅಲ್ಲಿ ರೆಡ್ಯೂಸ್ ಮಾಡ್ತಾ ಇದ್ದಾರೆ, which is super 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 good ಅಂತಲೇ ಹೇಳ್ಬೋದು.
ನೋಡಿ,
ಯಾರಿಗಾದ್ರೂ ಈ ಸೀರೆಗಳೆಲ್ಲ ಇಷ್ಟ ಆಯ್ತು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ತುಂಬಾನೇ ವೆರೈಟೀಸ್ ಇದೆ, ಕಲರ್ಸ್ ಕಾಂಬಿನೇಷನ್ಸ್ ಅಂತೂ ತುಂಬಾ ಡಿಫ್ರೆಂಟ್ ಆಗಿ ಇಟ್ಟಿದ್ದಾರೆ.
ಎಷ್ಟು ಬೇಕಾ ಸಿಕ್ಕತ್ತೆ ಕಲರ್ಸ್ಗಳು.
ಸೊ ಕಾಂಟ್ರಾಸ್ಟ್, ಎಸ್, ನನಗೆ ಇಷ್ಟ ಆ ಥರ ಬ್ಲ್ಯಾಕ್ ಸ್ಯಾರೀಸ್ಗಳೆಲ್ಲ ಯಾರಾದ್ರೂ ಇಷ್ಟಪಡೋರು ಇದ್ರಿ ಅಂದ್ರೆ ನಿಮಗೂ ಕೂಡ ಇಲ್ಲಿ ಅವೈಲೇಬಲ್ ಇರುತ್ತೆ.
ಬ್ಲಾಕ್ ಕೇಳ್ತಾರೆ ಕೆಲವರು, ಬ್ಲಾಕ್ ಕಾಂಬಿನೇಷನ್ ನೋಡಿ ಸೂಪರ್ ಆಗಿದೆ.
ತುಂಬಾನೇ ವೆರೈಟೀಸ್ ಇದೆ. ಈ ಸ್ಯಾರಿ ಬೇಕಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ವರಮಹಾಲಕ್ಷ್ಮಿ ಹಬ್ಬಕ್ಕಂತೂ ಬಹಳ ಚೆನ್ನಾಗಿರುತ್ತೆ ಇದು. ದೇವರಿಗೆ ಉಡ್ಸಿದ್ರೆ ಲಕ್ಷ್ಮಿ ಅಮ್ಮ ಎದ್ದು ಬರ್ಬೇಕು, ಅಷ್ಟು ಚೆನ್ನಾಗಿದೆ ಸಾರಿ. ತಗೊಳ್ಳಿ, ಸೂಪರ್ ಆಗಿದೆ, ಕುಟ್ಟು ಕಾಂಟ್ರಾಸ್ಟ್ ಸಾರಿ.
ಓಕೆ, ಸೊ ಫ್ರೆಂಡ್ಸ್, ಇದು ಬೇಕಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನಾನು ಇನ್ನೊಂದು ವೆರೈಟಿ ಕೊಡ್ತಾ ಇದ್ದೀನಿ ನಿಮ್ಗೆ.
ಎಸ್,
ಇದು ಬಂದು soft silk madam, with ಕುಚ್ಚು.
ಸಾಫ್ಟ್ ಸಿಲ್ಕ್ ಹೊಸ collections, exclusive collections of Keerthi Subbulakshmi silks ಅಲ್ಲಿ.
ಹೊಸ collection, soft silk ಬರುತ್ತೆ ವಿತ್ ಕುಚ್ಚು ಬರುತ್ತೆ, ಇನ್ಕ್ಲೂಡಿಂಗ್ ಕುಚ್ಚು ಕೂಡ ಬರುತ್ತೆ.
ಟಸಲ್ಸ್
ಬ್ಲೌಸ್ ಬಂದು ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ. ಇದ್ರ ಬೆಲೆ ನಿಮ್ಗೆ ಆಗತ್ತೆ 2900 rupees.
2900.
Yes madam, ಕಲರ್ಸ್ಗಳು ಅಬ್ಸರ್ವ್ ಮಾಡಿ ಮೇಡಮ್. ಒಂದೊಂದು ಕಲರ್ನು ಕೂಡ ಯಾವ ರೀತಿ ಇದೆ ಅಂತಂದ್ರೆ super super colours.
So friends, ನೋಡ್ತಾ ಇದ್ರಲ್ಲ, ತುಂಬಾನೇ ಬ್ಯೂಟಿಫುಲ್ ಆಗಿದೆ. ನನಗಂತೂ ಈ ಸೀರೆಗಳು ಸಿಕ್ಕಾಪಟ್ಟೆ ಇಷ್ಟ ಆಯ್ತು. ಒಂದೊಂದು ಸೀರೆನೂ ಕಲರ್ಸ್ ಕಾಂಬಿನೇಷನ್ಸ್ ಆಗಲಿ ಎಷ್ಟು ಸಾಫ್ಟ್ ಇದೆ ಅಂತ ನೀವು ಬಂದು ಟಚ್ ಮಾಡಿ ಫೀಲ್ ಮಾಡಿದ್ರೇನೆ ಗೊತ್ತಾಗೋದು. ಸಖತ್ ಸಾಫ್ಟ್ ಇದೆ, ಈಸಿಯಾಗಿ ಕುತ್ಕೊಳ್ಳುತ್ತೆ ಇದೆಲ್ಲ ಪ್ಲೀಟ್ಸ್ ಎಲ್ಲ. ಎಷ್ಟೋ ಜನ ಬಂದ್ಬಿಟ್ಟು ನನ್ನ ಕೇಳ್ತಾ ಇರ್ತಾರೆ, ಲೈಕ್ ತುಂಬಾ ರಫ್ ಆಗಿರಬಾರ್ದು, ಸಾಫ್ಟ್ ಆಗಿರುವಂತಹ ಸಿಲ್ಕ್ ಸ್ಯಾರೀಸ್ಗಳೆಲ್ಲ ಬೇಕು, ಅಕೇಶನ್ಸ್ಗಳಿಗೆ ಹುಟ್ಟಿದ ತಕ್ಷಣ ಟಕ್ ಅಂತ ರೆಡಿಯಾಗಿ ಹೋಗ್ಬಿಡ್ಬೇಕು, ಪ್ಲೀಟ್ಸ್ ಕರೆಕ್ಟಾಗಿ ಕುತ್ಕೋಬೇಕು ಅಂತ. ಸೊ ಆ ಥರ ಯುನೀಕ್ ಕಲೆಕ್ಷನ್ಸ್ ಇದಾಗಿರುತ್ತೆ. ಸರ್, ಇದ್ರ ಪ್ರೈಸ್ ಎಷ್ಟು ಅಂತ ಹೇಳಿದ್ರೆ?
2900 rupees madam. ತುಂಬಾ ಸಾಫ್ಟ್ ಕ್ಲಾತ್,
ಎಸ್, 2900, 2900 ರೂಪಾಯಿ ಇದರ ಬೆಲೆ ಆಗಿರುತ್ತೆ. ಬೇಕು ಅಂದ್ರೆ.
ತುಂಬಾ ಸಾಫ್ಟ್ ಆಗಿದೆ ಕ್ಲಾತ್ ಕೂಡ. ವೆರೈಟಿ ತುಂಬಾ ಚೆನ್ನಾಗಿ ಬರುತ್ತೆ.
ಎಸ್, ಹಾಂ,
ಬಾರ್ಡರ್ ಬಿಗ್ ಬಾರ್ಡರ್ ಬರುತ್ತೆ. ಲೇಟೆಸ್ಟ್ ವೆರೈಟಿ ವಿತ್ ಕುಚ್ಚು ಕೂಡ ಬರುತ್ತೆ. ನಿಮಗೆ ಉಡ್ಲಿಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಅದ್ರಲ್ಲೂ ಈ ಸಲ ನಿಮಗೆ ಬರ್ತಾ ಇದ್ದ ಲಕ್ಷ್ಮಿ ಹಬ್ಬಕ್ಕೆ ತುಂಬಾ ಸಾಫ್ಟ್ ಆಗಿದ್ರೆ ಫ್ಲೀಟ್ ಹಿಡಿಲಿಕ್ಕೆ ತುಂಬಾ ಈಸಿ ಆಗುತ್ತೆ, ನಿಮ್ಗೆ ಉಡ್ಸ್ಲಿಕ್ಕೆ ಚೆನ್ನಾಗಿರುತ್ತೆ.
okay, okay okay. So ಫ್ರೆಂಡ್ಸ್,
ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ 2000 ರೂಪಾಯಿಂದ ಸ್ಟಾರ್ಟ್ ಮಾಡಿ 3000 ರೂಪಾಯಿ ಒಳಗಡೆ ಏನೇನು ವೆರೈಟೀಸ್ ಬರುತ್ತೆ, ಇದೆಲ್ಲ ವೆರೈಟೀಸ್ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತೀನಿ. ಮತ್ತೆ ನಾಳಿನ ವಿಡಿಯೋದಲ್ಲಿ ಇನ್ನಷ್ಟು ವೆರೈಟೀಸ್ಗಳೊಂದಿಗೆ ಬರೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
thank you so much sir.